ರೋಹಿತ್ ಇವರ ಮೊದಲ ಹೆಸರು. ಈ ಚಂದ, ಸೌಂದರ್ಯ, ಅಲಂಕಾರ ನೋಡಿದ್ರೆ ನಂಬೋದಕ್ಕೆ ಸಾಧ್ಯವೇ? ಹೌದು, ನಿಜ. ಬದುಕಿನ ಆಕಸ್ಮಿಕಗಳು ಎಂತೆಂತಹ ಬಿರುಗಾಳಿಯನ್ನ ಎಬ್ಬಿಸುತ್ತವೆ ಅನ್ನೋದಕ್ಕೆ ರೋಹಿತ್ ನಕ್ಷತ್ರ ಆಗಿ ಬದಲಾಗಿದ್ದೇ ಸಾಕ್ಷಿ. ಅಂದು ರೋಹಿತ್ ಹುಡುಗ, ಇಂದು ರೋಹಿತ್ ಹುಡುಗಿ. ಚಿಕ್ಕ ವಯಸ್ಸಿನಲ್ಲೇ ಮನಸ್ಸಿನ ಮೂಲೆಯಲ್ಲಿ ತಾನು ಹೆಣ್ಣು ಅನಿಸತೊಡಗಿದಾಗ ರೋಹಿತ್ಗೆ ದಿಗಿಲಾಯಿತು. ತನ್ನೊಳಗಿನ ಬದಲಾವಣೆಗೆ ಆಶ್ಚರ್ಯವೂ ಆಯಿತು. ಹೆಣ್ಣು ಮಕ್ಕಳ ಜೊತೆ ತಾನು ಕಂಫರ್ಟ್ ಅನಿಸಿದಾಗ ಆತನ ನಡವಳಿಕೆ ಎಲ್ಲವೂ ಬದಲಾಯಿತು. ಇನ್ನು ನಾನು ಹೆಣ್ಣಾಗಲೇಬೇಕು ಎನ್ನುವ ಅನಿವಾರ್ಯ ಸ್ಥಿತಿ ಬಂದಾಗ ಮನೆಯವರಿಗೆ ಹೆದರಿ, ಸಮಾಜಕ್ಕೆ ಬೆದರಿ ಊರು ಬಿಟ್ಟು ರೋಹಿತ್ ಬೆಂಗಳೂರು ಕೋರಮಂಗಲಕ್ಕೆ ಬರ್ತಾರೆ. ನಂತರ ವ್ಯವಸ್ಥೆಯ ವಿರುದ್ಧ ಹೋರಾಟ, ಗೆಳೆಯರು, ಕಸಿನ್ಗಳ ನೆರವಿನಿಂದ ಬಿಕಾಂ ಮುಗಿಯುತ್ತೆ. ಕಡೆಗೂ ರೋಹಿತ್ ನಕ್ಷತ್ರ ಆಗಿ ಬದಲಾಗಿ ಬಿಡ್ತಾರೆ. ನಕ್ಷತ್ರ ಪೂರ್ಣ ಪ್ರಮಾಣದ ಹೆಣ್ಣು, ಸಂಪೂರ್ಣ ಪರಿವರ್ತನೆ ಆದ ಹೆಣ್ಣು. ರೋಹಿತ್ನ ಈ ಬದಲಾವಣೆ ಎಷ್ಟು ಚಂದ ಅನ್ನೋದಕ್ಕೆ ಧ್ವನಿ, ದೇಹ ರಚನೆಯಲ್ಲಿ ಸಂಪೂರ್ಣ ಹೆಣ್ಣೆ ಆಗಿದ್ದೊಂದು ವಿಶೇಷ. ನಂತರ ಪೆರಿಫೆರಲ್ ಸಂಸ್ಥೆಯ ಸಂಪರ್ಕಕ್ಕೆ ಬಂದು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಆಕರ್ಷಕ ಉದ್ಯೋಗವನ್ನ ಗಿಟ್ಟಿಸಿ ಗೌರವಯುತ ಪ್ರತಿಷ್ಠಿತ ಉದ್ಯೋಗವನ್ನ ಪಡೆದು ನಕ್ಷತ್ರ ನಿಜಕ್ಕೂ ಈ ಸಮುದಾಯಕ್ಕೆ ಉತ್ಸಾಹದಾಯಕವಾಗಿದ್ದಾರೆ. ಕರ್ನಾಟಕದಲ್ಲಿ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಉದ್ಯೋಗ ಪಡೆದ ಮೊದಲ ಟ್ರಾನ್ಸ್ಜೆಂಡರ್ ಎನ್ನುವ ಹಿರಿಮೆ ಅವರದ್ದು. ವ್ಯಕ್ತಿಗತ ಸಂಘರ್ಷದಲ್ಲಿ ದೇಹ, ಮನಸ್ಸು ಎರಡನ್ನೂ ಪರಿವರ್ತಿಸಿ ಯಶಸ್ಸು ಪಡೆಯೋದು ಮಾಮೂಲಿ ಮಾತಲ್ಲ. ಅಂತಹ ಯಶಸ್ಸಿನ ಹಿರಿಮೆ ನಕ್ಷತ್ರ ಅವರದ್ದು. ಅದಕ್ಕಾಗಿ ಅವರಿಗೆ ಈ ಗೌರವ.
ನಮ್ಮ ಜೊತೆ ಮತ್ತೋರ್ವ ಸಾಧಕಿ ನಕ್ಷತ್ರ ಅವರಿದ್ದಾರೆ. ಹೆಸರಲ್ಲೇ ಇದೆ, ಆ, ನಕ್ಷತ್ರ ಯಾವಾಗಲೂ ಹೊಳಿತಾ ಇರುತ್ತೆ. ನಿಮ್ಮ ಥರ ಪ್ರತಿಯೊಬ್ಬ ಹೆಣ್ಮಗಳು ಅವ್ರು ಏನು ಅನ್ಕೊಂಡಿದಾರೋ ಅದನ್ನ ಸಾಧಿಸೋ ಹಾಗೆ ಆಗಬೇಕು, ನಕ್ಷತ್ರ ಥರ ಹೊಳೆಯೋಗ ಆಗಬೇಕು ಅಂತ ಅನ್ಸುತ್ತೆ ನಿಮ್ಮ ಹೆಸರು ಕೇಳಿದ ತಕ್ಷಣ. ವೆಲ್, ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಎಷ್ಟು ಖುಷಿ ಆಗ್ತಾ ಇದೆ ಈ ಅವಾರ್ಡ್ ತಗೊಳ್ತಾ ಇರೋದು?
ಆ್ಯಕ್ಚುಲಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ, because ಇದು ಟು ತೌಸಂಡ್ ಟ್ವೆಂಟಿ ಫೈವ್ ನನ್ನ ಫಸ್ಟ್ ಅವಾರ್ಡ್ ಆ್ಯಂಡ್ ತುಂಬ ಸ್ಪೆಷಲ್. ಯಾಕಂದರೆ ಆ್ಯಸ್ ಎ ಟ್ರಾನ್ಸ್ ವುಮೆನ್ ನನ್ನನ್ನು ಅವರು ರೆಪ್ರೆಸೆಂಟ್ ಮಾಡಿ ಈ ಅವಾರ್ಡ್ಗೋಸ್ಕರ ಕರೆದಿದ್ದಾರೆ. Felt very happy because trans ಪರ್ಸನ್ಸ್ನ society ನೋಡೋದೇ ತುಂಬ ಡಿಫ್ರೆಂಟ್ ಆಗಿ, because ನಮ್ಗೆ ಒಂದು ರೆಸ್ಪೆಕ್ಟ್ ಆಗಲಿ, ಸೊಸೈಟಿಲಿ ಹೆಲ್ಪ್ ಆಗಲಿ, ಗೈಡೆನ್ಸ್ ಆಗಲಿ ಏನೂ ಸಿಗೋದಿಲ್ಲ. ಅದರಲ್ಲಿ ಇವರು ಸಾಧಕಿ ಟು ತೌಸಂಡ್ ಟ್ವೆಂಟಿ ಫೈವ್ ಆಗಿ ರೆಪ್ರೆಸೆಂಟ್ ಮಾಡಿ ನನ್ನನ್ನು ಕರೀತಾ ಇದ್ದಾರಲ್ಲ, so I felt very happy for this award. And ತುಂಬ ಖುಷಿ ಆಗ್ತಿರೋದು ಏನಕ್ಕಂದರೆ, ನನ್ನ ನಾನು ಒಬ್ಬಳೇ ಅಲ್ಲ, ನನ್ನ ಕಮ್ಯುನಿಟಿ ಎಲ್ಲರೂ ನಾನಿಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದರಿಂದ ತುಂಬ ಜನ ಅನ್ಕೋತಾರೆ, ಓಕೆ, ಟ್ರಾನ್ಸ್ಗಳು ಏನು ಕಮ್ಮಿ ಇಲ್ಲ, ಎಲ್ಲ ಜಾಗದಲ್ಲೂ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲೂ ಅವ್ರವ್ರು ಅಚೀವ್ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ ನಾನು ಎಮ್ ಎನ್ ಸಿಲಿ ವರ್ಕ್ ಮಾಡ್ತಾ ಇದ್ದೀನಿ and I do freelance modelling, I do modelling shoots, everything. ನನಗೆ ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ ಬಂದು.
So I have two questions which is around passion. ಒಂದು, ಆ, ಒಬ್ಬ ಟ್ರಾನ್ಸ್ ವುಮೆನ್ ಪ್ಯಾಷನೇಟ್ ಆಗಿದ್ದಾಗ ಏನು ಚಾಲೆಂಜಸ್ ಫೇಸ್ ಮಾಡ್ತಾರೆ? ಮತ್ತೊಂದು, ಪ್ಯಾಷನೇಟ್ ಆಗಿರುವಂಥ ವುಮೆನ್ ಏನೇನು ಚಾಲೆಂಜಸ್ ಫೇಸ್ ಮಾಡ್ತಾರೆ ಅಂತ.
ಆ, ಎಲ್ಲ ಪ್ಲ್ಯಾಟ್ಫಾರ್ಮಲ್ಲೂ ಚಾಲೆಂಜಸ್ ಇದ್ದೇ ಇರುತ್ತೆ, ಲೀಗಲಿ ಆರ್ ಇಲೀಗಲಿ ಯಾವುದೇ ರೀತಿಯಲ್ಲೂ. ಸೊ ಟ್ರಾನ್ಸ್ ವುಮೆನ್ ಆಗಿ ಅಂತ ಹೇಳಿದ್ರೆ ಸೊಸೈಟಿನೇ ಒಂದು ಚಾಲೆಂಜ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Because ಅದು ನನ್ನನ್ನು ನಾನಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ, ನಾನು ಅಕ್ಸೆಪ್ಟ್ ಮಾಡ್ಕೊಂಡ್ರು ಸೊಸೈಟಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಸೊ ಅದೇ ಒಂದು ದೊಡ್ಡ ಚಾಲೆಂಜ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Because ನಾವು ಹೇಗೆ ಇರಲಿ, ಹೇಗೆ ಚೇಂಜ್, ನನ್ನ ಇಷ್ಟದ ಪ್ರಕಾರ ಚೇಂಜ್ ಆದ್ರೂ ಸೊಸೈಟಿಗೆ ನಾವು ಪ್ರತಿದಿನ ಆನ್ಸರ್ ಕೊಡಬೇಕಾಗತ್ತೆ, ಏನಕ್ಕೆ ಚೇಂಜ್ ಆಗಿದ್ದೀರಾ, ಯಾ ಏನಕ್ಕೆ ಯಾವ ವಿಷಯಕ್ಕೆ ಚೇಂಜ್ ಆಗಿದ್ದೀರಾ. ಸೊ ಒಂದು ವುಮೆನೂ ಅಷ್ಟೇ, ಈಗ ಒಂದು ಮ್ಯಾರಿಡ್ ವುಮೆನ್ ಪ್ರಕಾರ ಚಾಲೆಂಜ್ ಏನು ಅಂತ ಹೇಳಿದ್ರೆ, ಅವರು ಯಾವುದೇ ರೀತಿ ಅಚೀವ್ ಮಾಡಬೇಕಾದ್ರೂ ಲೈಕ್ ಮನೇಲಿ ಫ್ಯಾಮಿಲಿ ಸಪೋರ್ಟ್ ಇರುತ್ತೆ, ಬಟ್ ಹಸ್ಬೆಂಡ್ ಫ್ಯಾಮಿಲಿಲಿ ಸಪೋರ್ಟ್ ಇರಲ್ಲ. ಸೇಮ್ ಅದೇ ಥರ ಈಗ ನಾನು ಚೈಲ್ಡ್ಹುಡಲ್ಲೇ ನನ್ನ ಪೇರೆಂಟ್ಸ್ ನನ್ನನ್ನು ಹೊರಗಡೆ ಹಾಕಿದ್ರು. ಸೊ ಏಯ್ಟೀನ್ ಇಯರ್ಸ್ ನಾನು ಮನೆ ಬಿಟ್ಟು ಬಂದಾಗ, ಸೊ ಅಲ್ಲಿಂದ ಇಲ್ಲಿವರೆಗೂ ಪ್ರತಿದಿನ ನಾನು ಚಾಲೆಂಜಸ್ ನೋಡಿಕೊಂಡೇ ಬಂದಿದ್ದೀನಿ. ಸೊ ಎವ್ರಿ ಡೇ ಚಾಲೆಂಜಸ್ ಇದ್ದೇ ಇರುತ್ತೆ, ಬಟ್ ಏನು ಮಾಡೋದಕ್ಕಾಗಲ್ಲ, ಅದನ್ನೆಲ್ಲ ಹೋಗ್ ಅದನ್ನೆಲ್ಲ ಓವರ್ಕಮ್ ಮಾಡಿ ಅಚೀವ್ ಮಾಡಲೇಬೇಕಂತ ಹೇಳ್ತೀನಿ.
Uh, I would like to say you're very inspiring. Congratulations again and uh, have a beautiful evening.
Thank you.
Thank you.